ಯುವನಿಧಿ ಯೋಜನೆಯ ಹಣ ಯಾರಿಗೆಲ್ಲ 3 ತಿಂಗಳಿಂದ ಬಂದಿಲ್ಲ ನೋಡಿ, ಮಾರ್ಚ್, ಏಪ್ರಿಲು ಹಾಗೆ ಮೇ ಅಂಥವರಿಗೆಲ್ಲರಿಗೂ ಸಹ ಈಗ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗಾದರೆ ಇಲ್ಲಿ 3 ತಿಂಗಳಿನ ಹಣನು ಒಟ್ಟಿಗೆ ಬರುತ್ತಾ ಅಥವಾ ಈ ಎಲ್ಲ ಹಣವನ್ನು ಯಾವ ದಿನಾಂಕದಿಂದ ಬಿಡುಗಡೆ ಮಾಡ್ತಾರೆ, ಹಾಗೆ ಇದ್ರ ಜೊತೆಯಲ್ಲಿ ಸೆಲ್ಫ್ ಡೆಕ್ಲರೇಷನ್ ಬಗ್ಗೆನೂ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಈ ಎಲ್ಲ ಮಾಹಿತಿ ಬಗ್ಗೆ ನಾನು ಈ ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಈಗಾಗಲೇ ಯುವನಿಧಿ ಯೋಜನೆಯ ಪೆಂಡಿಂಗ್ ಹಣವನ್ನು 2 ತಿಂಗಳುಗಳಿಂದನೂ ಸಹ ಬಿಡುಗಡೆ ಮಾಡ್ತಾ ಇದ್ದಾರೆ. ಅಂದರೆ ಯಾರಿಗೆಲ್ಲ 180 ಡೇಸ್ ಕಂಪ್ಲೀಟ್ ಆಗಿತ್ತು, ಯಾರಿಗೆಲ್ಲ DDPI verification ಆಗಿದೆ ಅಂಥವರಿಗೆಲ್ಲರಿಗೂ ಸಹ ಮೇ ಮತ್ತು ಈ ಜೂನ್ ತಿಂಗಳಲ್ಲಿ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗೆ ಇದ್ರ ಜೊತೆಯಲ್ಲಿನೂ ಯಾರಿಗೆಲ್ಲ ಒಂದು ಕಂತಿನ ಹಣ ಬಂದಿರಲಿಲ್ವೋ ಅಂಥವರಿಗೂ ಸಹ ಬಿಡುಗಡೆ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಇಲ್ಲಿ ಕೇವಲ 2 ತಿಂಗಳ ಹಣ ಬಂದು ಆಮೇಲೆ ಯಾವುದೇ ಒಂದು ಹಣನೂ ಸಹ ಬಿಡುಗಡೆ ಮಾಡಿರಲಿಲ್ಲ, ಸ್ಟಾಪ್ ಮಾಡಿದ್ರು. ಅಂದರೆ ಜನವರಿ ಫೆಬ್ರವರಿ ಹಣ ಬಿಡುಗಡೆ ಮಾಡಿದ್ರು, ಮಾರ್ಚಿಂದ ಯಾರಿಗೂ ಸಹ ಹಣವನ್ನು ವರ್ಗಾವಣೆ ಮಾಡಿರಲಿಲ್ಲ, ಬಿಡುಗಡೆ ಮಾಡಿರಲಿಲ್ಲ. ಈಗ ಅಂಥವರಿಗೆಲ್ಲರಿಗೂ ಸಹ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಮಾರ್ಚ್, ಏಪ್ರಿಲು ಹಾಗೆ ಮೇ ತಿಂಗಳು 3 ತಿಂಗಳಿನ ಹಣನೂ ಸಹ ಬಿಡುಗಡೆ ಮಾಡಬೇಕು. ಆದರೆ ಈಗ 3 ತಿಂಗಳಿನ ಹಣನೂ ಸಹ ಬರ್ತಾ ಇಲ್ಲ. ನೀವು ಸ್ಟೇಟಸನ್ನು ಚೆಕ್ ಮಾಡಿ ನೋಡ್ಬೋದು. ಸ್ಟೇಟಸನ್ನು ಚೆಕ್ ಮಾಡಿದಾಗ ಮಾರ್ಚ್ ಮತ್ತು ಏಪ್ರಿಲು 2 ತಿಂಗಳ ಸ್ಟೇಟಸ್ಸು ಸಹ ಅಪ್ಲಿಕೇಶನ್ ರಿಸೀವ್ಡ್ ಅಂತ ಬರ್ತಾ ಇದೆ. ಆದರೆ ಮೇ ತಿಂಗಳ ಸ್ಟೇಟಸನ್ನು ಚೆಕ್ ಮಾಡಿದಾಗ DBT pushed ಅಂತ ಬರ್ತಾ ಇದೆ. ಹಾಗೆ ಕೆಲವರಿಗೆ ಈಗಾಗಲೇ ಹಣನೂ ಸಹ ಬಂದಿದೆ. ಇಲ್ಲಿ ಕೇವಲ 1 ತಿಂಗಳಿನ ಹಣ ಮಾತ್ರ ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗಾದರೆ ಈ 2 ಕಂತಿನ ಹಣ ಯಾವಾಗ ಬಿಡುಗಡೆ ಮಾಡ್ತಾರೆ, ಬಿಡುಗಡೆ ಮಾಡ್ತಾರಾ ಮಾಡೋದಿಲ್ವಾ ಅಂತ ನೋಡೋದಾದರೆ, ಮತ್ತೆ ಹಣ ಬಂದಿಲ್ಲ ಅಂದರೆ ಏನು ಮಾಡಬೇಕು ಅಂತಂದರೆ, ನೀವು ಇನ್ನೊಂದು ಸಲ ಸೆಲ್ಫ್ ಡೆಕ್ಲರೇಷನನ್ನು ಸಬ್ಮಿಟ್ ಮಾಡಿ. ನಿಮಗೆ ಯಾವ ತಿಂಗಳ ಹಣ ಬಂದಿಲ್ವೋ ಅಂಥವರು ನೀವು ಏನು ಮಾಡ್ತೀರಾ ಅಂದರೆ, ನೀವು ಮತ್ತೆ ಅದೇ ಒಂದು ತಿಂಗಳನ್ನು ಸೆಲೆಕ್ಟ್ ಮಾಡಿ ಸೆಲ್ಫ್ ಡೆಕ್ಲರೇಷನನ್ನು ಸಬ್ಮಿಟ್ ಮಾಡಿ. ಈಗಾಗಲೇ ಹಣ ಬಂದಿದೆ ಅಂತ ಅಂದರೆ ಅಂಥವರು ನೀವು ಮತ್ತೆ ಸೆಲ್ಫ್ ಡೆಕ್ಲರೇಷನನ್ನು ಸಬ್ಮಿಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಯಾವ ಮಂತಿನ ಹಣ ಬಂದಿಲ್ವೋ ಆ ಮಂತನ್ನು ಮಾತ್ರ ನೀವು ಸೆಲ್ಫ್ ಡೆಕ್ಲರೇಷನ್ನು ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಇಲ್ಲಿ ಒಟ್ಟಿಗೆ 3 ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾ ಇಲ್ಲ, ಹಂತ ಹಂತವಾಗಿ ಬಿಡುಗಡೆ ಮಾಡ್ತಾರೆ. ಈಗ ಮೇ ತಿಂಗಳಿನ ಹಣ ಬಂದ ಮೇಲೆ ನೆಕ್ಸ್ಟು ಇದೇ ತಿಂಗಳಲ್ಲೇ ಮಾರ್ಚು ಮತ್ತು ಏಪ್ರಿಲ್ ಹಣನೂ ಸಹ ಬಿಡುಗಡೆ ಮಾಡಬಹುದು. ಆದರೆ ಒಟ್ಟಿಗೆ ಮಾತ್ರ ಬಿಡುಗಡೆ ಮಾಡ್ತಾ ಇಲ್ಲ. ನೆಕ್ಸ್ಟ್ ಸೆಲ್ಫ್ ಡೆಕ್ಲರೇಷನಲ್ಲಿ ನೀವು ಚೇಂಜಸನ್ನು ಅಥವಾ ಹೊಸ ಒಂದು ಅಪ್ಡೇಟನ್ನು ತಂದಿರೋದ್ರಿಂದ ಈಗ ಜೂನ್ ತಿಂಗಳಿನ ಸೆಲ್ಫ್ ಡೆಕ್ಲರೇಷನನ್ನು ಸಬ್ಮಿಟ್ ಮಾಡಬೇಕು ಅಂದರೆ ಕೆಲವರಿಗೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆ ಅಂತಂದರೆ ಈಗ ಬೇರೆ ಎಲ್ಲ ಮಂತಿನ ಸೆಲ್ಫ್ ಡೆಕ್ಲರೇಷನನ್ನು ಸಬ್ಮಿಟ್ ಮಾಡಿರ್ತೀರ, ಆದರೆ ಜೂನ್ ತಿಂಗಳಿದ ಮಾತ್ರ ಸಬ್ಮಿಟ್ ಮಾಡಿರಲ್ಲ. ಈಗ ಜೂನ್ ತಿಂಗಳಿನ ಸೆಲ್ಫ್ ಡೆಕ್ಲರೇಷನನ್ನು ಸಬ್ಮಿಟ್ ಮಾಡೋಕ್ಕೆ ಆಗ್ತಾ ಇಲ್ಲ. ಈಗ ನಾವು ಬೇರೆ ಒಂದು ಮಾರ್ಚ್ ಆಗಿರ್ಬೋದು, ಏಪ್ರಿಲ್ ಆಗಿರ್ಬೋದು, ಮೇ ಆಗಿರ್ಬೋದು, ಇದರಲ್ಲಿ ಯಾವುದಾದ್ರೂ ಒಂದು ಮಂತ್ ಸೆಲೆಕ್ಟ್ ಮಾಡಿದ್ರೆ ಮಾತ್ರ ಇದ್ರ ಜೊತೆಯಲ್ಲಿ ಜೂನ್ ತಿಂಗಳಿನ ಸೆಲ್ಫ್ ಡೆಕ್ಲರೇಷನ್ನು ಸಹ ಆ್ಯಡ್ ಆಗ್ತಾ ಇದೆ. ಆದರೆ ಜೂನ್ ಒಂದೇ ಮಂತನ್ನು ನಾವು ಸೆಲ್ಫ್ ಡೆಕ್ಲರೇಷನನ್ನು ಸಬ್ಮಿಟ್ ಮಾಡೋಕ್ಕೆ ಆಗ್ತಾ ಇಲ್ಲ. ಇದರಿಂದ ಯಾವುದೇ ಒಂದು ಪ್ರಾಬ್ಲಮ್ಮು ಸಹ ಆಗೋದಿಲ್ಲ. ನಿಮಗೆ ಹಣ ಬಂದಿದ್ರೂ ಸಹ ನೀವು ಮತ್ತೆ ಯಾವುದಾದ್ರೂ ಒಂದು ಮಂತನ್ನು ಸೆಲೆಕ್ಟ್ ಮಾಡಿಕೊಂಡು ಜೂನ್ ತಿಂಗಳಿನ ಸೆಲ್ಫ್ ಡೆಕ್ಲರೇಷನನ್ನು ಸಬ್ಮಿಟ್ ಮಾಡಬೇಕಾಗಿರುತ್ತೆ. ನೆಕ್ಸ್ಟು ಯುವನಿಧಿ ಯೋಜನೆಯ ಪ್ರಾಬ್ಲಮ್ಸ್ಗಳ ಬಗ್ಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಅದರಲ್ಲೂ ಸಹ ಹೊಸದಾಗಿ ಲಾಗಿನ್ ಆಗೋದಕ್ಕೆ ಆಗ್ತಾ ಇಲ್ಲ, ಫರ್ಗಾಟ್ ಪಾಸ್ವರ್ಡ್ ಕೊಟ್ಟರೂ ಸಹ ಲಿಂಕ್ ಬರ್ತಾ ಇಲ್ಲ, ಹೊಸ ಒಂದು ಪಾಸ್ವರ್ಡನ್ನು ಯಾವ ರೀತಿ ಸೆಟ್ ಮಾಡೋದು, ಹಾಗೆ ಸೆಲ್ಫ್ ಡೆಕ್ಲರೇಷನ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂಥವ್ರು ನಾವು ಏನು ಮಾಡಬೇಕು, ಸೆಲ್ಫ್ ಡೆಕ್ಲರೇಷನನ್ನು ಮಾಡೋಕ್ಕೆ ಬರ್ತಾ ಇಲ್ಲ, ಮತ್ತು ಸ್ಟೇಟಸನ್ನು ಚೆಕ್ ಮಾಡಬೇಕು, ಹೇಗೆ ಚೆಕ್ ಮಾಡೋದು ಅಂತ ಎಲ್ಲ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಯುವನಿಧಿ ಯೋಜನೆಯ ಬಗ್ಗೆ ನಿಮಗೆ ಏನೇ ಸಮಸ್ಯೆ ಇದ್ದರೂ ಸಹ ನೀವು ಈ ಒಂದು MP online computer ಸೆಂಟರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಇವರ ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸು ಸಹ ನಾನು ಕೊಟ್ಟಿರ್ತೀನಿ. ಹಾಗೆ ಇವರ ವಾಟ್ಸಪ್ ಗ್ರೂಪು ಸಹ ಇದೆ. ಆ ಒಂದು ವಾಟ್ಸಪ್ ಗ್ರೂಪ್ನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಹಾಗೆ ಇವರ ಕಾಂಟ್ಯಾಕ್ಟ್ ನಂಬರನ್ನು ಸಹ ಕೊಟ್ಟಿರ್ತೀನಿ. ಇವರು ನಿಮಗೆ ಯುವನಿಧಿ ಮಾತ್ರ ಅಲ್ಲ, ಬೇರೆ ಯಾವುದೇ ಒಂದು ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಸ್ಟೇಟಸನ್ನು ಚೆಕ್ ಮಾಡ್ಬೋದು, ಅನ್ನಭಾಗ್ಯ ಯೋಜನೆಯ ಸ್ಟೇಟಸ್ ಚೆಕ್ ಮಾಡೋದಾಗಿರ್ಬೋದು, ಅಥವಾ ನಿಮಗೆ ಯಾವುದೇ ಒಂದು ಬೇರೆ ಆನ್ಲೈನ್ ಸೇವೆ ಬೇಕು ಅಂತ ಅಂದರೂ ಸಹ ನೀವು ಇವರನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಮಾಡಿಕೊಡ್ತಾರೆ. ಹಾಗೆ ಇವರ ಬಳಿ CSC login ID ಸಹ ಇದೆ. ಇವರ ಬಗ್ಗೆ ನಿಮಗೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕು ಅಂದರೆ ನೀವು ಇನ್ಸ್ಟಾಗ್ರಾಮಲ್ಲಿ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಕೇಂದ್ರ ಸರ್ಕಾರ ನಾಳೆಯಿಂದ 2000 ಹಣವನ್ನು ಬಿಡುಗಡೆ ಮಾಡ್ತಾ ಇದೆ. ಹಾಗಾದರೆ ಈ ಹಣ ಯಾರಿಗೆ ಬರುತ್ತೆ ಅಂತ ಅಂದರೆ, ಈಗ ಯಾರೆಲ್ಲ ರೈತರು ಈ ಒಂದು PM Kisan ಯೋಜನೆಯಡಿ ರಿಜಿಸ್ಟರನ್ನು ಮಾಡ್ಕೊಂಡಿದ್ದೀರಾ ಅಂಥವರಿಗೆಲ್ಲ ನಾಳೆ 5 ಗಂಟೆ ನಂತರ ನಿಮಗೆ 2000 ಹಣ ನಿಮ್ಮ ಖಾತೆಗೆ ವರ್ಗಾವಣೆ ಮಾಡ್ತಾ ಇದ್ದಾರೆ. ಈ PM Kisan ಯೋಜನೆಯಡಿ ಯಾರೆಲ್ಲ ರಿಜಿಸ್ಟ್ರೇಷನನ್ನು ಮಾಡ್ಕೊಂಡಿದ್ದೀರಾ ಅಂತಹ ರೈತರಿಗೆ ನಿಮಗೆ ಒಂದು ವರ್ಷಕ್ಕೆ 6000, ಅಂದರೆ ಒಂದು ವರ್ಷಕ್ಕೆ 3 ಕಂತುಗಳ ಪ್ರಕಾರ 6000 ಹಣವನ್ನು ಬಿಡುಗಡೆ ಮಾಡ್ತಾರೆ. ರೈತರ ಖಾತೆಗಳಿಗೆ DBT ಮುಖಾಂತರ ವರ್ಗಾವಣೆ ಮಾಡ್ತಾರೆ. ಈಗಾಗಲೇ 16 ಕಂತಿನ ಹಣವನ್ನು ಸಹ ಬಿಡುಗಡೆ ಮಾಡಿದ್ದಾರೆ. ನಾಳೆ 17ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಇದ್ರ ಜೊತೆಯಲ್ಲಿ ನಿಮಗೆ 16ನೇ ಕಂತಿನ ಹಣ ಏನಾದರೂ ಬಂದಿರಲಿಲ್ಲ ಅಂತ ಅಂದರೆ, ಹಾಗೆ ಯಾರೆಲ್ಲ ಆಧಾರ್ ಲಿಂಕ್ ಮಾಡ್ತಿರ್ಲಿಲ್ಲ ನೋಡಿ, ಅಂತಹ ರೈತರಿಗೂ ಸಹ ನಾಳೆ ನಿಮಗೆ 17ನೇ ಕಂತಿನ ಜೊತೆಗೇನೆ ಈ ಒಂದು 16ನೇ ಕಂತಿನ ಹಣವನ್ನು ಸೇರಿಸಿ ಬಿಡುಗಡೆ ಮಾಡ್ತೀವಿ. ಒಟ್ಟು 4000 ಹಣವನ್ನು ರೈತರ ಖಾತೆಗಳಿಗೆ ವರ್ಗಾವಣೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ನೆಕ್ಸ್ಟು ಈ ಒಂದು PM Kisan ಯೋಜನೆಯ 16ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿದೆ ಅಂತ ಇಲ್ಲಿ ನೀವು ಬೆನಿಫಿಷಿಯರ್ ಲಿಸ್ಟ್ ಮೇಲೆ ಕ್ಲಿಕ್ ಮಾಡಿ. ಆ ಒಂದು ಲಿಸ್ಟ್ ಮೇಲೆ ಎಂಟ್ರಿ ಮಾಡಿದ್ಮೇಲೆ ನಿಮಗೆ ಇಲ್ಲಿ ಸೆಲೆಕ್ಟ್ ಸ್ಟೇಟ್ ಅಂತ ಬರುತ್ತೆ. ನಿಮ್ಮ ಸ್ಟೇಟನ್ನು ಸೆಲೆಕ್ಟ್ ಮಾಡಿ, ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡಿ, ಸಬ್ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡಿ, ನಿಮ್ಮ ಬ್ಲಾಕನ್ನು ಸೆಲೆಕ್ಟ್ ಮಾಡಿದ್ರೆ ಅಲ್ಲಿ ನಿಮಗೆ ಇಲ್ಲಿ ಗೆಟ್ ರಿಪೋರ್ಟ್ ಅಂತ ಕೊಡಿ. ನೆಕ್ಸ್ಟು ನಿಮಗೆ ಇಲ್ಲಿ ಎಷ್ಟು ನಿಮ್ಮ ವಿಲೇಜಲ್ಲಿ ಅಥವಾ ನಿಮ್ಮ ಡಿಸ್ಟಿಕ್ಕಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಸ್ಟೇಟಲ್ಲಿ ಎಷ್ಟು ಜನಕ್ಕೆ ಯಾವೆಲ್ಲ ರೈತರಿಗೆ 16ನೇ ಕಂತಿನ ಹಣ ಬಂದಿದೆ, ಹಾಗೆ ಇದರಲ್ಲಿ ಯಾರಿಗೆಲ್ಲ ಹಣ ಬಂದಿಲ್ಲ, ಯಾಕೆ ಹಣ ಬಂದಿಲ್ಲ ಅನ್ನೋ ರೀಸನ್ನು ಸಹ ಇರುತ್ತೆ. ಈ ರೀತಿ ನೀವು ನಿಮ್ಮ ಹಳ್ಳಿಯಲ್ಲಿ ಅಥವಾ ನಿಮ್ಮ ಜಿಲ್ಲೆಯಲ್ಲಿ ಯಾರಿಗೆಲ್ಲ ಹಣ ಬಂದಿದೆ, ಯಾರಿಗೆ ಹಣ ಬಂದಿಲ್ಲ ಅಂತ ನೀವೇ ಮೊಬೈಲಲ್ಲಿ ಚೆಕ್ ಮಾಡ್ಬೋದು. ನೆಕ್ಸ್ಟು ಇನ್ನು ಯಾರೆಲ್ಲ ರೈತರು ಈ ಒಂದು PM Kisan ಯೋಜನೆಯಡಿ ನೋಂದಣಿಯನ್ನು ಮಾಡ್ಕೊಂಡಿಲ್ವೋ, ರಿಜಿಸ್ಟ್ರೇಷನನ್ನು ಮಾಡ್ಕೊಂಡಿಲ್ವೋ ಅಂಥವರು ಸಹ ಈಗ ರಿಜಿಸ್ಟ್ರೇಷನನ್ನು ಮಾಡ್ಕೊಬೋದು. ಇಲ್ಲಿ ನೀವು PM Kisan ಅಂತ ಟೈಪ್ ಮಾಡಿ ಇಲ್ಲಿ ಈ ಒಂದು ಪೇಜಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ರಿಜಿಸ್ಟ್ರೇಷನ್ ಅಂತ ಇರುತ್ತೆ, ನ್ಯೂ ಫಾರ್ಮರ್ ರಿಜಿಸ್ಟ್ರೇಷನ್ ಅಂತ. ಈ ಒಂದು ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ನಿಮ್ಮ ಆಧಾರ್ ನಂಬರು ಹಾಗೆ ನಿಮ್ಮ ಮೊಬೈಲ್ ನಂಬರು ಕೇಳುತ್ತೆ. ನಿಮ್ಮ mobile number, Aadhaar number entry ಮಾಡಿ ಕ್ಯಾಪ್ಚಾನ ಎಂಟ್ರಿ ಮಾಡಿದ್ರೆ ನೆಕ್ಸ್ಟು ನಿಮ್ಮ ಲ್ಯಾಂಡ್ ಡೀಟೇಲ್ಸ್ ಅಂದರೆ ನಿಮ್ಮ ಭೂಮಿಯ ಒಂದು ಡೀಟೇಲ್ಸು ಕೇಳುತ್ತೆ. ಆ ಎಲ್ಲ ಡೀಟೇಲ್ಸನ್ನು ಫಿಲ್ ಮಾಡಿ ನೀವು ಸಬ್ಮಿಟ್ ಕೊಟ್ರಿ ಅಂದರೆ ನೀವು ಸಹ ಈ ಒಂದು PM Kisan ಯೋಜನೆಯಡಿ ರಿಜಿಸ್ಟ್ರೇಷನನ್ನು ಆಗ್ಬೋದು. ಆಗ ನಿಮಗೆ ಪ್ರತಿ ಕಂತಿನ ಹಣನೂ ಸಹ ನಿಮ್ಮ ಖಾತೆಗೆ ನೇರವಾಗಿ DBT ಮುಖಾಂತರ ಬರುತ್ತೆ. ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆದಲ್ಲಿ ತಪ್ಪದೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.